ಕಾಲಿಗೆ ಬಿದ್ದು ಪರಿಪರಿಯಾಗಿ ಕೇಳ್ಕೊಂಡೆ, ನಂದೇನಾರ ತಪ್ಪಿದ್ರೆ ದಯಮಾಡಿ ಹೇಳ್ರಿ, ತಿದ್ಕೊಂತೇನಿ. ಅದನ್ ಬಿಟ್ಟು ನೀವು ಹಿಂಗ್ ಮಾಡಿದ್ರ ನನ್ನ ಜೀವನ ಹಾಳಾಕೇತಿ ಅಂತ. ಆದ್ರೆ ನನ್ನ ಗಂಡ ಸೋನಲ್ ಅನ್ನೋ ಜಾಲದಾಗ ಸಿಕ್ಕೊಂಡ ನನ್ನ ಬಿಟ್ಟ ಅಕ್ಕಿ ಹಿಂದ ಬಂದ. ಅಕ್ಕಿ ಬಿಟ್ಟು ಹೋಗ್ಯಾಳ ಅಂತ ಹೇಳಿ ಈಗ ನನ್ನ ಹತ್ರ ಬಂದಾನ. ಆದ್ರೆ ನನಗೊಂದು ಅರ್ಥ ಆಗಾಕತ್ತಿಲ್ಲ. ನಾನೀಗ ನನ್ನ ಗಂಡ ಕರೆದ ಅಂತ ಹೇಳಿ ಅವನ ಜೊತೆ ಹೋಗ್ಬೇಕೋ ಏನ ಬ್ಯಾಡೋ ಅಂತ ಹೇಳಿ, ಅನ್ಎಜುಕೇಟೆಡ್ ಅಂತ ಹೇಳಿ ನನ್ನನ್ನ ಪ್ರತಿ ಹೆಜ್ಜೆಗೂ ಅವಮಾನಿಸಿ ನನ್ನ ಬಿಟ್ಟು ಹೋದಂತ ಗಂಡ ಇವತ್ತ ನಿನ್ ಜೊತೆ ಬಾತೇನಂತ ಬಂದಾನ. ಮನಸ್ಸು ಒಂದ್ ಕಡೆ ನನ್ನ ಗಂಡನ್ ಕೂಡ ಹೋಗ್ಬಿಡ್ಲೇನ ಅಂತ ಅನ್ಸಾಕುಂತತಿ. ಆದ್ರ ಇನ್ನೊಂದು ಮನಸ್ಸು ನೋಡು, ಜೀವನದಾಗ ಒಂದ್ ನಿರ್ಧಾರ ಮಾಡ್ಬೇಕಂದ್ರ ಒಂದ್ ಬಿಟ್ಟು ಹತ್ತು ಸರೆ ವಿಚಾರ ಮಾಡು ಅಂತ ಇನ್ನೊಂದ್ ಕಡೆ ಇನ್ನೊಂದು ಮನಸ್ಸು ಹೇಳಾಕುಂತತಿ. ನಾನು ಏನ್ ಮಾಡ್ಲಿ ಅನ್ನೋದ ನನಗ ಅರ್ಥ ಆಗವಲ್ದ.
ಪ್ರೇಮ, ನಿನ್ನ ಕಾಲಿಗೆ ಬೀಳ್ತೀನಿ, ದಯಮಾಡಿ ನನ್ನ ಕೈ ಹಿಡ್ಕೊ. ನಾ ಮಾಡಿದ ತಪ್ಪಿನ ಅರಿವಾಗೈತಿ ಪ್ರೇಮ, ಇನ್ನು ಎಂದು ನಾನು ನಿನ್ನ ಬಿಟ್ಟು ಹೋಗುದಿಲ್ಲ, ಬಿಟ್ಟು ಹೋಗು ಮಾತಾ ಇಲ್ಲ. ಪ್ಲೀಸ್ ನನ್ನ ನಂಬ.
ಹೌದು, ಅವ್ರು ಮಾತಾಡೋದು ಕೇಳಿದ್ರ ಅವ್ರ ತಪ್ಪಿನ ಅರಿವು ಅವ್ರಿಗೆ ಆಗೇತಿ. ಯಪ್ಪ ದೇವ್ರ, ನೀನ ದಾರಿ ತೋರಿಸಪ್ಪ. ನನ್ನ ಗಂಡನ ಜೊತೆ ಹೋಗ್ಲೋ ಏನು ಬೇಡ.
ಪ್ರೇಮ, ನನಗ ಗುರ್ತು ನಿನ್ನ ಮನಸ್ನ್ಯಾಗ ಇವತ್ತ ನೂರು ಪ್ರಶ್ನೆಗಳ ಕಾಡಕ್ ಕುಂತಾವ ಅಂತ ಹೇಳಿ. ಆದ್ರ ನನಗ ಒಂದೇ ಒಂದು ಅವಕಾಶ ಕೊಟ್ಟ ನೋಡು ಪ್ರೇಮ.
ಅವಕಾಶ ನಾ ನಿಮಗ ಎಲ್ಲಿಂದ ಕೊಡ್ಲಿ? ನೀವು ನನಗ ಒಂದ ಒಂದ್ ಅವಕಾಶ ಕೊಟ್ಟ ನೋಡ್ರಿ.
ಅವಕಾಶ ಕೊಡ್ಬೇಕಾ? ಎದ್ರದ?
ಹುಟ್ಟಿದ ತಾಯಿ ತಂದಿ ಮನ್ಯಾಗಿಂದನ ಸೋಲನ್ನ ಅನುಭವಿಸ್ತಾ ಬಂದಂತ ನನಗ ಸೋಲುವಂತ ಜೀವನ ಸಾಕಾಗೇತಿ. ಅದಕ್ಕರಿ ಇನ್ಮೇಲೆ ಸೋತು ಗೆಲ್ಲಬೇಕಂತೇಳಿ ನಿರ್ಧಾರ ಮಾಡೀನಿ.
ಪ್ರೇಮ, ಏನ್ ಮಾತಾಡತಿ ನೀನ? ಹಿಂಗ್ಯಾಕ ಒಗಟ್ ಒಗಟ್ ಮಾತಾಡತ್ತೀರಿ?
ಅವತ್ತ ನೀವು ನನ್ನ ಬಿಟ್ಟು ಹೋದಾಗ ನನ್ನ ಮನಸ್ಸಿನಾಗ ಮೂಡಿದ್ದ ಒಂದೇ ಒಂದು ಪ್ರಶ್ನೆ, ನನ್ನ ಜೀವನದಾಗ ಯಾಕೆ ಹಿಂಗಾತ, ಯಾಕೆ ನಾ ಎಲ್ಲಾರ್ಗೂ ಬೇಡವಾಕ್ಕೇನಿ, ನನ್ನ ಜೀವನಕ್ಕ ಒಂದ್ ಅರ್ಥನ ಇಲ್ಲ, ಹಿಂಗ ಪ್ರತಿ ದಿನಾನು ಒಂದೊಂದು ಪ್ರಶ್ನೆ ನನ್ನ ಕಾಡ್ತಿತ್ತು. ಅದೇನ ಅಂತಾರಲ್ರಿ, ಕೊಲ್ಲೋರು ಹತ್ತು ಮಂದಿ ಇದ್ರ ಕಾಯೋರು ಒಬ್ರು ಇರ್ತಾರಂತ. ನನ್ನ ಜೀವನದಾಗ ಕೊಲ್ಲೋರು ನೂರ್ ಮಂದಿ ಇದ್ರು ಕಾದಿದ್ದ ನಿಮ್ಮ ಹಡದ ತಾಯಿ. ಹೌದ್ರಿ, ಅಂತ ತಾಯಿ ಪಡ್ಯಾಕ ನೀವ್ ಎಷ್ಟು ಜನ್ಮದ ಪುಣ್ಯ ಮಾಡಿರೋ ಗೊತ್ತಿಲ್ಲ. ಹೊಟ್ಟೆ ಹುಟ್ಟಿದ್ದ ಮಗಳಿದ್ರೂನು ಇಷ್ಟೊಂದು ಅವಳಿಗೆ ಧೈರ್ಯ ತುಂಬ್ತಿದ್ರೋ ಇಲ್ಲೋ ಗೊತ್ತಿಲ್ಲ. ನಂಗ್ ಮಾತ್ರ ನಮ್ಮ ಅತ್ತಿ ಮಾವನ ತಂದಿ ತಾಯಿ ಆದ್ರ ಎಲ್ಲರ್ಕಿಂತ ಹೆಚ್ಚಾಗಿ ನಿಮ್ಮಮ್ಮ ನನಗ ಬೆನ್ನೆಲುಬಾದ್ಲ ಮಲ್ಲಿಕಾನೂರಿ. ಆಕಿನೂ ಇವತ್ತಿಗೆ ನಾನು ನೆನೆಸ್ಕೋಬೇಕ. ಆಕಿ ಉಪಕಾರನು ನನ್ನ ಮೇಲೆ ಬಾಳ ಐತಿ. ಅಷ್ಟ ಅಲ್ರಿ, ನಿಮ್ ತಮ್ಮಾರು ಶೋಭಾ ಆಗಿರ್ಬೋದು, ಎಲ್ಲಾರು ನನ್ನ ಬಾಳ ಚಂದ ನೋಡ್ಕೊಂಡ್ರ, ಬಹಳ ನನಗೆ ರೆಸ್ಪೆಕ್ಟ್ ಕೊಡ್ತಾರೆ ಇವತ್ತಿಗೂ. ಅದಕ್ಕ ನನ್ನ ಶಿಕ್ಷಣನ ಮುಂದುವರಿಸ್ಬೇಕಂತ ಹೇಳಿ ಡಿಗ್ರಿ ಮುಗಿಸಿ ಈಗ ದೊಡ್ಡ ಮಟ್ಟದ ಒಂದು ಪರೀಕ್ಷೆಕ ನಾ ತಯಾರಿ ನಡ್ಸೇನಿ. ಅವಾಗಿರುವಂತ ಪ್ರೇಮ ನಾ ಈಗ ಉಳ್ದಿಲ್ಲ. ನನ್ನ ಎದುರಿಗೆ ನನ್ನ ಗುರಿ ಐತಿ, ಆ ಗುರಿನ ಬಿಟ್ಟ ನಾನು ನಿಮ್ ಜೊತೆ ಬರಾಕ ಆಗುದಿಲ್ಲ. ಮೊದಲಿನ ಪ್ರೇಮ ಗಂಡ ಒಂದು ಚಂದ ಮಾತಾಡ್ಲಿ ನಕ್ಕೊಂತ ಅಂತ ಹೇಳಿ ಬೆಳಗ್ಗಿಂದ ಸಂಜೆ ಮಠ ಬಾಗಲ್ದಾಗ ನಿಂತ ಕಾಯ್ತಿದ್ಲ. ಆದ್ರ ವಿಧಿ ಲಿಖಿತ ಇತ್ತೋ ಏನೋ, ಆ ಪ್ರೇಮಾನ್ ಮನಸ್ಸು ಕಲ್ಲಾಗಿ ಈಗ ಅವಳ ಎದುರಿಗೆ ಮುಖ್ಯವಾದ ಒಂದು ಗುರಿ ಐತಿ. ಆ ಗುರಿ ಮುಟ್ಟಾಕ ನಾನು ಬಹಳಷ್ಟು ಕಷ್ಟಪಟ್ಟು ಮುಂದೆ ಬಂದ್ಬಿಟ್ಟೇನಿ. ಈಗ ನಾ ಹೆಜ್ಜೆ ಹಿಂದಿಟ್ರೆ ನನ್ನ ಪರಿಶ್ರಮ ಎಲ್ಲಾನು ಕೂಡ ವ್ಯರ್ಥವಾಗಿ ಹೋಕ್ಕೇತಿ. ನೀವೇನೋ ಅವತ್ತ ನಿಮ್ ಸ್ವಾರ್ಥಕ್ಕ ನನ್ನ ಅರ್ಧ ದಾರಿಯೊಳಗ ಕೈ ಕೊಟ್ಟು ಹೋದ್ರಿ. ಆದ್ರ ನನ್ನ ಪರಿಸ್ಥಿತಿ ಯಾವ ಶತ್ರುಗೂ ಬೇಡ. ಅದಕ್ಕ ದಯಮಾಡಿ ಹೋಗಿ ಜೀವನ ಹಾಳು ಮಾಡಿದ್ರಿ. ಈಗ ನನ್ನ ಜೀವನದಾಗ ವಾಪಸ್ ಬಂದ ದಯಮಾಡಿ ನನ್ನ ಗುರಿನ ತಪ್ಪಿಸ್ಬೇಡ್ರಿ.
ಪ್ರೇಮ, ಇದ್ಯಾವ ಶಿಕ್ಷೆ? ಮಾಡಿದ್ ಒಂದು ತಪ್ಪಿಗೆ ಹಿಂಗ್ಯಾಕೆ ಜೀವನ್ ಪರ್ಯಂತ ಶಿಕ್ಷೆ ಕೊಡಾತಿ?
ಇಲ್ರಿ, ನಾ ನಿಮಗ ಶಿಕ್ಷೆ ಕೊಡಾಕತ್ತಿಲ್ಲ. ನಾನು ನನ್ನ ಜೀವನದಾಗ ಮುಂದುವರೆದು ಬಿಟ್ಟೇನಿ, ಹಿಂದೆ ಹೆಜ್ಜೆ ಇಡು ಮಾತಿಲ್ಲ. ಆದ್ರ ನಮ್ಮ ಹಣೆ ಬರ್ದಾಗ ನಾವಿಬ್ರು ಕೂಡಿ ಬಾಳುದೇನಾರ ಯೋಗ ಬರ್ದಿತ್ತಂದ್ರ ಖಂಡಿತ ನಾವಿಬ್ರು ಒಂದಾಗೆ ಹಾಕೇವಿ. ಆದ್ರ ಅಲ್ಲಿವರೆಗೂ ನೀವು ಕಾಯ್ತೀರಲ್ಲ?
ಶೋಭಾ, ಯಾಕೆ ಹಿಂಗೆಲ್ಲ ಮಾತಾಡತಿ?
ಏನ್ ಮಾಡ್ಲಿರಿ, ಜೀವನದಾಗ ನೀವು ಕಲಿಸಿರುವಂತ ಪಾಠನ ನಾ ಕಲ್ಕೊಂಡ ಮುಂದ ದಿಟ್ಟ ಹೆಜ್ಜೆ ಇಡಾತೀನಿ. ಅವತ್ತ ಸೋನಲ್ ಬಂದ್ಲಂತ ನನ್ನ ಬಿಟ್ಟು ಹೋದ್ರಿ, ನಾಳೆ ಇನ್ನೊಬ್ಬಾಕಿ ಬರಂಗಿಲ್ಲ ಅಂತ ಏನ್ ಗ್ಯಾರಂಟಿ?
ಪ್ರೇಮ, ಅಂದ್ರ ನನ್ನ ಮೇಲೆ ನಿನಗ ನಂಬಿಕೆ ಇಲ್ಲ ಅಂದಂಗಾತ.
ನಂಬಿಕೆ ಅನ್ನೋ ಪದದ ಅರ್ಥ ನಿಮಗೇನಾದ್ರೂ ಗೊತ್ತಿದ್ರ ಈ ಪ್ರಶ್ನೆ ನೀವು ನನ್ನ ಇವತ್ತ ಕೇಳ್ತಿರ್ಲಿಲ್ಲ.
ಪ್ರೇಮ, ಎಲ್ಲಾ ಕಳ್ಕೊಂಡ ನೀನ ನನ್ನ ಸರ್ವಸ್ವ ಅಂತ ನಿನ್ನ ಹತ್ರ ಬಂದೇನಿ. ಆದ್ರೂ ನಿನ್ನ ಚುಚ್ಚು ಮಾತುಗಳು ನಿಲ್ತಾ ಇಲ್ಲ.
ರೀ, ನಿಮ್ಗ ಯಾವ ಚುಚ್ಚು ಮಾತುಗಳಿಂದನೂ ನಿಮಗ ಮನಸ್ಸಿಗೆ ನೋವು ಮಾಡ್ಬೇಕನ್ನುವಂತ ಉದ್ದೇಶ ನಂದಿಲ್ಲ. ನನ್ನಿಂದ ಏನಾದ್ರೂ ತಪ್ಪಾಗಿದ್ರೆ ದಯಮಾಡಿ ಕ್ಷಮಿಸ್ರಿ.
ಅಂದ್ರ ಪ್ರೇಮ, ಇದ ನಿನ್ನ ಕೊನೆ ನಿರ್ಧಾರ?
ಹ್ಞೂನ್ರಿ, ಇದ ನನ್ನ ಕೊನೆ ನಿರ್ಧಾರ.
ಛೆ, ಅಂಗೈಯಾಗ ಬೆಣ್ಣೆ ಇಟ್ಕೊಂಡು ಊರೆಲ್ಲ ಹುಡ್ಕ್ಯಾಡ್ದಂಗಾತ. ನನ್ನ ಬಗ್ಗೆ ನೆನೆಸ್ಕೊಂಡ್ರ ನನಗ ಅಸಹ್ಯ ಆಗಾಕತ್ತೈತಿ. ಪ್ರೇಮ, ಕೊನೆಯದಾಗಿ ಒಂದು ಮಾತು ಹೇಳಕ್ ಇಷ್ಟಪಡ್ತೇನೆ. ಮನುಷ್ಯ ತಪ್ಪು ಮಾಡೋದು ಸಹಜ ಇರ್ತತಿ, ಆದ್ರ ತಿದ್ದಿ ನಡೆಯೋನ ಮನುಜ ಅಂತ ದೊಡ್ಡವ್ರು ಹೇಳ್ಯಾರ. ನಾ ತಿದ್ದುಕೊಂಡೇನೋ ಇಲ್ಲೋ ಅನ್ನೋದು ನಿನಗೊಂದ್ಲ ಐತಿ, ಜೊತೆಗೆ ಗುರಿನೂ ಮುಟ್ಟೋದು ಅಗತ್ಯ ಐತಿ. ನೋಡ್ ಪ್ರೇಮ, ಬೇಕಾದಷ್ಟು ವರ್ಷ ಬೇಕಾದಷ್ಟು ದಿನ ಹೋಗ್ಲಿ, ನಿನ್ನ ಗುರಿ ನೀ ಮುಟ್ಟಿ ನನ್ನ ಮೇಲೆ ನಂಬಿಕೆ ಹುಟ್ಟಿ ಯಾವಾಗ ನನ್ನ ಹತ್ರ ಬರ್ತೀಯೋ ಅವತ್ತ ನಾ ನಿನ್ನ ಹೆಂಡತಿ ಅಂತ ಒಪ್ಕೊಂತೀನಿ. ಹ್ಮ್ ನನ್ನ ತಪ್ಪಿಗೆ ಈ ಒಂಟಿ ಜೀವನನ ನನಗೆ ಶಿಕ್ಷೆ. ಪ್ರೇಮ, ನಿನ್ನ ಗುರಿ ಮುಟ್ಟಾಕ ನನ್ನಿಂದ ಏನಾದ್ರೂ ಸಹಾಯ ಬೇಕಂದ್ರ ದಯಮಾಡಿ ನನಗೊಂದು ಮಾತು ಕೇಳು. ನನ್ನ ಕೈಲಿ ಆಗಂಗಿದ್ರ ನಾ ಖಂಡಿತ ಸಹಾಯ ಮಾಡ್ತೀನಿ. ಆದಷ್ಟು ಬೇಗ ನಿನ್ನ ಗುರಿ ನಾನು ತಲುಪು. ಇಷ್ಟನ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ರೀ, ನಿಜವಾಗ್ಲೂ ನೀವು ತುಂಬಾ ಒಳ್ಳೆಯವರದಿರಿ. ನಿಮ್ಮ ಕೈಲಿ ಆದ್ರೆ ದಯಮಾಡಿ ನನ್ನ ಕ್ಷಮಿಸ್ಬಿಡ್ರಿ.
ಪ್ರೇಮ, ನೀ ಕ್ಷಮೆ ಕೇಳುವಂತ ಯಾವ ತಪ್ಪನ್ನು ಮಾಡಿಲ್ಲ. ನಿನ್ನನ್ನ ಕ್ಷಮಿಸುವಂತ ಅರ್ಹತೆ ನನಗೂ ಇಲ್ಲ. ಗುರಿ ಮುಟ್ಟಿಂದ ನಿನ್ನ ಗಂಡ ಇನ್ನೂ ನಿನಗೋಸ್ಕರ ಕಾಯ್ತಾ ಅದಾನ ಅನ್ನೋದು ಮಾತ್ರ ಮರ್ಯಾಕ್ ಹೋಗ್ಬೇಡ.
ಸರಿ ರೀ, ಯಾವತ್ತೂ ನಾ ಹೊಕ್ಕೆ ಅನ್ಬೇಡ್ರಿ.
ನಾ ಇನ್ನು ಹೋಗ್ತೇನೆ ಪ್ರೇಮ. ಓಕೆ ಅನ್ಬಾರ್ದ? ಏನ್ ಅನ್ಬೇಕು?
ಹೋಗ್ಬಿಟ್ಟು ಬರ್ತೇನಿ ಅನ್ರಿ.
ಹಾ ಸರಿ, ಹೋಗಿ ಬರ್ತೇನಿ. ಅಂದಂಗ ಪ್ರೇಮ, ಅಪ್ಪ ಅವ್ವ ಅಮ್ಮ ಹೆಂಗದಾರ?
ಅತ್ತಿಯರು ಮಾವಾರ ಆರಾಮದಾರ ಅಂತ ನಮಗ್ ಅನಸ್ತತಿ. ಆದ್ರ ಅವ್ರಿಗೂ ಒಳಗ ಚಿಂತಿ ಭಾಳ ಅದಾವ. ಇನ್ನ ಅಮ್ಮ ನಿಮ್ಮನ್ನ ಬಾಳ ಹಚ್ಕೊಂಡಿದ್ಲ ಅನಸ್ತತಿ.
ಹೌದು, ಎಲ್ಲರ್ಕಿಂತನೂ ಅಮ್ಮ ನನ್ನ ಮೇಲೆ ಬಹಳ ಜೀವಿದ್ಲು. ಏನಾರ ಮಾಡಿದ್ರ ನನಗ್ ತಿನಿಸೆ ತಾ ತಿಂತಿದ್ಲು. ಆದ್ರ ಅವರೆಲ್ಲರ ಪ್ರೀತಿಗೂ ನಾ ಮೋಸ ಮಾಡಿದೆ. ಸರಿ, ನಾನಿನ್ ಬರ್ತೇನೆ.
ಆಯ್ತು, ಹೋಗಿ ಬರ್ರಿ. ಪ್ರೇಮಕ, ಮಲ್ಲಿಕಾ, ಪ್ರೇಮಕ, ನಿನ್ ಜೊತೆ ಮಾತಾಡತ್ತಿದ್ರಲ್ಲ, ಯಾರವ್ರು? ನಿಮ್ ಪರಿಚಯದವ್ರ?
ಹೌದಲ್ರಿ ಬೈನಿ, ಈ ಊರಾಗ ನಿಮ್ ಪರಿಚಯದವ್ರು ಅದಾರನ್ರಿ?
ಆ, ಇಲ್ರಿ ಸಂತೋಣ, ಅವ್ರಿಗೇನೋ ಕುಡ್ಯಾಕ್ ನೀರ್ ಬೇಕಾಗಿತ್ತಂತ್ರಿ, ಅದಕ್ಕ ಆ ಸೈಡ್ ನಳ ಅದಾವ ನೋಡ್ರಿ ಅಂತ ಹೇಳಿದೆ. ಕುಡ್ಯಾಕ್ ನೀರ್ ಕೇಳಾಕತ್ತಿದ್ರಾ? ಹ್ಮ್ ಸರಿ ಆತ್ ಬಿಡ. ಪ್ರೇಮಕ, ಐಸ್ ಕ್ರೀಮ್ ಸಿಗ್ಲಿಲ್ಲ, ಸರಿ ನೋಡೋಣ ಬಾ, ಹೋಗು ದಾರಿ ಒಳಗ ಎಲ್ಲಾರ ಇದ್ರ ತಿನ್ಕೊಂಡ ಮನಿಗೆ ಹೋಗುನ್ ಇವತ್ತ. ಸರಿ ಹಂಗ ಮಾಡೋಣ.
ಸರಿ ಹೋಗುನ್ ಬರ್ರಿ.
ಆ, ಪ್ರೇಮಕ ಹೋಗುನು. ಒಳ್ಳೇದಾತ, ಇವ್ರನ್ನ ಅವ್ರಿಬ್ರು ಗುರ್ತು ಹಿಡಿಲಿಲ್ಲ. ನನ್ನ ಗಂಡನ್ ನೋಡಿ ಬಹಳ ಖುಷಿ ಆತ. ಆದ್ರ ತಪ್ಪು ಮಾಡಿದ್ದಕ್ಕೇನೋ ಪಶ್ಚಾತ್ತಾಪ ಆಗೇತಿ ಖರೆ, ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸ್ಲೇಬೇಕ. ಇನ್ನೊಂದ್ ಸ್ವಲ್ಪ ದಿನ, ಇನ್ನೇನ ಆದಷ್ಟು ಸಮೀಪ ಐತಿ ನನ್ನ ಗುರಿ. ನನ್ನ ಜೀವನದಾಗ ಕಳ್ಕೊಂಡಿರುವಂತ ನನ್ನ ಸೆಲ್ಫ್ ರೆಸ್ಪೆಕ್ಟ್ ಜೊತೆಗೆ ಬಿಟ್ಟು ಹೋದಂತ ನನ್ನ ಗಂಡ ಎರಡು ನನಗ್ ಸಿಗ್ತಾವ. ಪ್ರೇಮಕ ಬಾ. ಹಾ ಬಂದೆ.
ನನ್ನ ಹಂಗ ಯಾರು ಇಲ್ಲ ಅಂತ ಹೇಳಿ ತಿಳ್ಕೊಂಡು ನನ್ನ ಅಹಂದಾಗ ನಾ ಇದ್ದೆ. ಅದಕ್ಕ ದೇವ್ರು ನನಗ ಸರಿಯಾದ ಬುದ್ಧಿ ಕಲಿಸಿದ. ನಾ ಇಷ್ಟಪಟ್ಟವರೆಲ್ಲ ನನ್ನ ಬಿಟ್ಟು ಬಿಟ್ಟು ಹೊಂಟಾರ. ಇರ್ಲಿ, ನನ್ನ ಹೆಂಡತಿ ಗುರಿ ಮುಟ್ಟಿ ಯಾವತ್ತ ಮನಿಗೆ ಬಾ ಅಂತ ಕರಿತಾಳ ಅವತ್ತ ಎಲ್ಲಾರನ್ನೂ ಹೋಗಿ ಭೇಟಿಯಾಗಿ ಮಾತಾಡಿಸ್ತೇನೆ. ಅಲ್ಲಿವರೆಗೂ ನನ್ನ ತಪ್ಪಿಗೆ ನಾ ಶಿಕ್ಷೆ ಅನುಭವಿಸ್ತೇನೆ.
ಹೆಂಡತಿ ಅನಸ್ಕೊಂಡಾಕಿ ನಾನು ಇಲ್ಲಿದ್ರು ಆ ಮಿಟಕ್ಲಾಡಿ ಹತ್ರನ ಅಡ್ಡಾಡ್ತಾನ ಮಾಡ್ತೇನೆ.
ಶೋಭಾ, ಎಲ್ಲರೂ ಆ ಕಡೆ ಇದಾರ, ನೀ ಯಾಕ ನನ್ನ ಇಲ್ಲೇ ಕರ್ಕೊಂಬಂದಿ? ಮೈಯಾಗ ಆರಾಮೈತಿಲ್ಲ?
ಆ ನನಗೇನೋ ಆರಾಮೈತಿ, ನಿನಗ ತಲಿ ಬರಬರಿ ಇಲ್ಲ ಅನಸ್ತತಿ.
ಪಾಪ ಯಾರೋ ಗಂಡ ಹೆಂಡತಿ ಜಗಳ ಮಾಡಾತಾರ. ಗಂಡನ ಬೆಲೆ ಯಾಕಿಗೆ ಗೊತ್ತಿಲ್ಲ, ಹೆಂಡತಿ ಬೆಲೆ ಅವನಿಗೆ ಗುರ್ತಿಲ್ಲ. ಆದ್ರ ನನಗೀಗ ಅರ್ಥ ಆಗತೈತಿ, ಗಂಡಗ ಹೆಂಡತಿ, ಹೆಂಡತಿಗೆ ಗಂಡ ಯಾವಾಗ್ಲೂ ಆಸ್ರಿ. ಒಬ್ರಿಗೊಬ್ರು ಬೆಲೆ ಕೊಟ್ಟು ಸರಿಯಾಗಿ ಅರ್ಥ ಬಾಳ್ಕೊಂಡು ಹೋದ್ರೆ ಬಾಳ ಬಂಗಾರ ಕತಿ. ಯಾಕ ಶೋಭಾ ಬಾಯಿ ಬಾಳ ಬಿಡಾಕತ್ತಿಲ್ಲ, ನ್ಯಾಲ್ಗಿ ಉದ್ದಾಗೈತನ?
ನಂದೇನ ನಾಲ್ಗೆ ಉದ್ದಾಗಿಲ್ಲ, ನಿನಗ ಯಾಕೋ ಕಾಲು ಉದ್ದಾಗ್ಯಾವ. ಹೆಂಡತಿ ಬಿಟ್ಟ ಬೇರೆ ಬೇರೆ ಎಲ್ಲೆಲ್ಲೋ ತಿರ್ಗಾಡಕತ್ತಾವ.
ಅಂದ್ರ ಏನೇನ್ ಮಾತಿನ ಅರ್ಥ?
ಪಾಪ ಏನು ತಿಳಿಯಂಗಿಲ್ಲ, ಎಲ್ಲ ನಾನ ಹೇಳಿ ಅರ್ಥ ಮಾಡಿಸ್ತೇನೆ ನೋಡ್ರಿ. ನನಗೆ ಸುತ್ತಿ ಬಳಸಿ ಮಾತಾಡಿ ಅಭ್ಯಾಸ ಇಲ್ಲ, ಏನಿದ್ರು ಡೈರೆಕ್ಟ್. ಏನ ಆಕಿ ಗಂಡ ಬಿಟ್ಟ ನಿಮ್ಮ ಅಣ್ಣನ ಹೆಂಡತಿ ಕೂಟ ಏನೋ ಬಹಳ ಸಲಗಿ ಜಾಸ್ತಿ ಆಗೈತಿ.
ಛೀ, ಹೆಣ್ಣ ನೀನ ಹೆಮ್ಮಾರಿ.
ಯು ಅಲ್ಲ, ಆ ಮೂರ್ ಕಾಸಿನ ಕಿಮ್ಮತ್ತಿಲ್ಲ, ಅಕ್ಕಿಗೋಸ್ಕರ ನನ್ನ ಮೇಲೆ ಕೈ ಮಾಡ್ತೀರಾ?
ಬಾಯಿ ಮುಚ್ಚು ಶೋಭಾ. ವೈನಿ ಬಗ್ಗೆ ಇನ್ನೊಂದು ಮಾತಾಡಿದ್ರೆ ನಾ ಸುಮ್ಮನಿರಂಗಿಲ್ಲ. ಪಾಪ ದೇವ್ರಂತ ಕೇಕಿ ಅಕ್ಕಿಗ ಅಂದ್ವಿ ಅಂದ್ರ ಬಾಯಾಗ ಹುಳ ಬೀಳ್ತಾವ.
ಹೌದೌದು, ಗಂಡ ಬಿಟ್ಟಕಿ ಊರಿಗೆ ದೊಡ್ಡಕ್ಕೆ ಅಂತ.
ಯಾಕೋ ನಮ್ ಸುರೇಶನ್ ದನಿ ಇದ್ದಂಗೈತಿ.
ಮುಚ್ಚು ಬಾಯಿ. ಪದೇ ಪದೇ ಗಂಡ ಬಿಟ್ಟಕ್ಕೆ ಅಂತ ಹೇಳ್ಬೇಡ ಅವ್ರ ಬಗ್ಗೆ. ಅವನಿಗೆ ಸೊಕ್ಕ ಹೆಚ್ಚಾಗಿ ಬಿಟ್ಟು ಹೋದ್ರ ಪಾಪ ಅದ್ರೊಳಗ ಅವ್ರದೇನ್ ತಪ್ಪ?
ಹೌದೌದ, ಮಂದಿ ಹೆಂಡತಿಯರ್ ತಪ್ಪು ಕಣ್ ಕಾಣಲ್ಲ, ಹೆಂಡತಿ ತಪ್ಪಷ್ಟ ದೊಡ್ಡದಾಗಿ ಕಣ್ಣು ಮುಂದೆ ಕಾಣಿಸ್ತತಿ.
ನೋಡ್ ಶೋಭಾ, ನೀ ಒಂದ್ ಹೆಣ್ಣಾಗಿ ಹೆಣ್ಣಿನ ಕಷ್ಟನ ಅರ್ಥ ಮಾಡ್ಕೋಬೇಕ. ಅದನ್ನ ಬಿಟ್ಟ ಅವ್ರನ್ನ ನೋಡಿದ್ರೆ ಯಾಕೆ ಹಿಂಗ ಉರ್ಕೊಂಡು ಬೀಳ್ತಿ? ಅವ್ರ ಅಂತದ್ದೇನ್ ನಿನಗ್ ಮಾಡ್ಯಾರ ಅನ್ಯಾಯ?
ಅಕ್ಕಿ ಏನ್ ಮಾಡ್ಯಾಳ? ಒಂದ ಎರಡ ಮದುವೆ ಆಗಿ ಹೊಸ್ತಾಗಿ ಬಂದ್ ಕೂಡ್ಲೇನ ನಿಮ್ಮಪ್ಪ ನಿಮ್ಮವ್ವ ಆ ನಿಮ್ಮಮ್ಮನ್ನ ಬುಟ್ಟಿಗೆ ಹಾಕೊಂಡ್ಲ. ಅಷ್ಟ ಯಾಕ ಮಲ್ಲಿಕಾನ್ ತಲೆ ಕೆಡಿಸಿ ಈಕಿ ಹೇಳ್ದಂಗ ಆಕಿ ಕುಣಿತಾಳ. ಇಷ್ಟೆಲ್ಲ ಸಾಲ್ದಂತ ಹೇಳಿ ಆ ಸಂತಪ್ಪನು ಹೆಂಡತಿ ಹೇಳ್ದಂಗ ಕುಣಿತಾನ. ಅದು ಸಾಲದ್ದೀಕಿಗೆ ಮತ್ತ ನಿಮ್ಮನ್ ಬುಟ್ಟಿಗೆ ಹಾಕೊಳಕತ್ತಾಳ.
ಸುರೇಶ ಸುರೇಶನ್ ಹೆಂಡತಿ ಪ್ರೇಮನ ಬಗ್ಗೆನ ಮಾತಾಡತಾರ. ಛೆ, ನಾ ಮಾಡಿದ್ದೊಂದ್ ತಪ್ಪಿಂದ ಪ್ರೇಮಾಗ ಎಂತೆಂತ ಕಷ್ಟ ಅನುಭವಿಸೋದು ಬಂತ. ಪ್ರೇಮಾಗ ಭಾಳ ಅನ್ಯಾಯ ಮಾಡಿದೆ. ನಾ ಮಾಡಿದ ತಪ್ಪಿಗೆ ಎಷ್ಟು ಅವಮಾನ ಸಹಿಸ್ಬೇಕಿ. ಶೋಭಾ, ಬಾಯಿ ಮುಚ್ಚ, ಇಲ್ಲಾರ ಹಲ್ಲು ಉದುರಿಸ್ಬಿಡ್ತೇನೆ. ಪಾಪ ದೇವತಿ ಅಂತಕಿಗೆ ಬುಟ್ಟಿಗೆ ಹಾಕೊಳಕತ್ತಾಳ ಅಂತ ಹೇಳಿ ಅಸಭ್ಯ ಮಾತಾಡ್ತೀನ. ನಮ್ಮಣ್ಣ ಆಕಿನ ಬಿಟ್ಟು ಹೋಗಿರ್ಬಹುದು, ಆದ್ರ ಭಾಳ ಒಳ್ಳೆ ಹೆಣ್ಮಗಳದಾಳ. ಎಷ್ಟು ನಯ ನುಡಿ, ಎಲ್ಲರೂ ತಮ್ಮವ್ರು ನಮ್ಮವ್ರು ಅಂತ ಎಷ್ಟು ಹಚ್ಕೊಂತಾರ. ಅಂಥವ್ರ ಬಗ್ಗೆ ಹಿಂಗೆ ಮಾತಾಡ್ತಿಲ್ಲ, ಸ್ವಲ್ಪನಾದ್ರೂ ನಿನಗ ಏನು ಅನ್ಸಂಗಿಲ್ಲ?
ನಮಸ್ಕಾರ ಸ್ನೇಹಿತರೆ, ಕೆಲವೊಬ್ರು ನಮ್ಮ ಅತಿಮೀಯ ಸ್ನೇಹಿತರೆ ಲಕ್ಷ್ಮಕ್ಕ ಪದೇ ಪದೇ ಲೈಕ್ ಮಾಡ್ರಿ ಶೇರ್ ಮಾಡ್ರಿ ಅಂತ ಹೇಳ್ಬೇಡ್ರಿ, ನೋಡಾಕ ಬೇಜಾರಾಗ್ತೈತೆ ಅಂತ ಕಮೆಂಟ್ ಮಾಡಿದ್ರಿ. ಆದ್ರ ಏನ್ ಮಾಡೋದು ಸ್ನೇಹಿತರೆ, ಪದೇ ಪದೇ ಹೇಳ್ದೇ ಇದ್ರೆ ಲೈಕು ಮಾಡಲ್ಲ, ಶೇರು ಮಾಡಲ್ರಿ. ಹೊಸದಾಗಿ ಬಹಳಷ್ಟು ಜನ ನೋಡಾಕತ್ತೀರಿ, ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ಒಂದ್ ವಿಡಿಯೋಕ ಒಂದ್ ಎರಡ್ನೂರು ಲೈಕು ಕೂಡ ಇರೋದಿಲ್ಲ. ಅದಕ್ಕೆ ಸ್ನೇಹಿತರೆ ದಯಮಾಡಿ ನೀವು ಲೈಕ್ ಮಾಡಿದ್ರೆ ನಾನು ಹೇಳೋ ಪ್ರಸಂಗನೇ ಬರೋದಿಲ್ಲ. ವಿಡಿಯೋ ನೋಡಿಂದ ಲೈಕ್ ಮಾಡ್ರಿ, ಜೊತೆಗೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತರಲ್ಲಿ ಮತ್ತೊಮ್ಮೆ ವಿನಂತಿಯಿಂದ ಕೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಈ Halli Kiddi ಚಾನೆಲ್ ಅನ್ನ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರಲಿ ದಯಮಾಡಿ ನನ್ನ ಜೊತೆ ಹಂಚ್ಕೋರಿ. ನೀವ್ ಹಂಗ್ ಮಾಡೋದ್ರಿಂದ ನನಗೆ ಕಥೆನ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಹೆಲ್ಪ್ ಆಕೈತಿ. ದಯಮಾಡಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.